ಸಂಘಕ್ಕೆ ಬೇಕೇ ಬೇಕು. ಬೇಕೇ ಬೇಕು. ಜಾನುವಾರುಗಳು ಕುಡಿಯಲು ನೀರು ಬೇಕೇ ಬೇಕು. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತರ ಜಮೀನುಗಳಿಗೆ ನೀರು ಕೊಡಲೇಬೇಕು.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಮಕ್ಕಳಿಗೆ, ರೈತ ಮಹಿಳೆಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಐದು ನದಿಗಳ ಹರಿದು ಪಂಚನದಿಗಳ ಬೀಡು, ಎರಡನೇ ಪಂಜಾಬ್ ಅಂತ ಕರೀತಾರೆ. ಇದು ಕೇವಲ ಹೇಳ್ಕೊಳ್ಳಿಕ್ಕೆ ಮಾತ್ರ, ಹೆಸರಿಗೆ ಮಾತ್ರ ಪಂಚನದಿಗಳ ಬೀಡು. ಆದ್ರೆ ವಿಜಯಪುರ ಜಿಲ್ಲೆಯ ಕೆಲವೊಂದು ಭಾಗದಲ್ಲಿ ಕುಡಿಲಿಕ್ಕೂ ಕೂಡ ನೀರು ಸಿಗಲಾಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಉದಾಹರಣೆ, ಬಸವನ ಬಾಗೇವಾಡಿ ತಾಲೂಕಿನ ಹೂನಿಪ್ರಿಗಿ ಹೋಬಳಿ ವ್ಯಾಪ್ತಿಯ ಬರ್ತಕ್ಕಂಥ ಸುಮಾರು 8ರಿಂದ 10 ಹಳ್ಳಿಗಳಲ್ಲಿ, ಅಂದರೆ ಕಾನಾಳ, ಅಗಸಬಾಳ, ಜಾಯವಾಡಗಿ, ಸೋಲವಾಡಗಿ, ಕಣಕಾಲ, ನರ್ಸಲಿಗಿ, ಸುಮಾರು 10 ಹಳ್ಳಿಗಳಿಗೆ ಕುಡಿಲಿಕ್ಕೆ ನೀರಿಲ್ಲ. ಕುಡಿಲಿಕ್ಕೆ ನೀರು ಬೇಕಂದ್ರೆ ಈ 3-4 ಕಿಲೋಮೀಟ್ರ್ ತನಕ ಜಾನುವಾರುಗಳನ್ನ ತೊಗೊಂಡು ಹೋಗಿ ನಾವು ನೀರು ಕುಡಿಸುವಂಥ ಪರಿಸ್ಥಿತಿ ಅದ. ಆ ಭಾಗದ ವ್ಯಾಪ್ತಿಯಲ್ಲಿ ಮುಳವಾಡ ಏತಿ ನೀರಾವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಂಕನಾಳ ಶಾಖಾ ಕಾಲುವೆ ಆ ಭಾಗದ ವ್ಯಾಪ್ತಿಯಲ್ಲಿ ಹೋಗಿದೆ. ಅಲ್ಲಿಂದ ಕೇವಲ 1.5 ಕಿಲೋಮೀಟರ್ವರೆಗೆ ಒಂದು ವಿತರಣಾ ಕಾಲುವೆ ನಿರ್ಮಾಣ ಮಾಡಿದರೆ 10 ಹಳ್ಳಿಗಳ ಒಂದು ನೀರಿನ ದಾಹ ತಣಿಸಲಿಕ್ಕೆ ಸಾಧ್ಯ ಅದ. ಈ ನಿಟ್ಟಿನಲ್ಲಿ ಹಲವಾರು ಬಾರಿ ಆ ಭಾಗದ ರೈತರು ಸಂಬಂಧಪಟ್ಟಂಥ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ನೀರು ಮನವಿ ಕೊಟ್ಟು ಕೂಡ ಒಂದು ವಿತರಣಾ ಕಾಲುವೆ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಇವರು ಹಿಂದೇಟು ಹಾಕ್ತಾ ಇದ್ದಾರೆ. ಆ ಕಾರಣಕ್ಕೆ ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಮನವಿ ಕೊಟ್ಟವ್ರ ಗಮನಕ್ಕೆ ತಂದಿದ್ದೇವೆ. ಈಗ ನಾವು ಜಿಲ್ಲಾಧಿಕಾರಿ ಕೂಡ ಮನವಿಯನ್ನು ಕೊಡಲಿಕ್ಕೆ ಆಗಮಿಸಿದ್ದೇವೆ. ಇನ್ನು ಕೆಲವೊಂದು ವಾರ ಗಡುವು ಮಾತ್ರ ಕೊಡ್ತಾ ಇದ್ದೇವೆ. ಒಂದು ವಾರ ಒಳಗಾಗಿ ಇವರ ವಿತರಣಾ ಕಾಲುವೆಯನ್ನು ಮಾಡಿ ಆ ಭಾಗದ 8-10 ಹಳ್ಳಿಯ ಜನತೆಗೆ ನೀರು ಕೊಡಲಿಲ್ಲ ಅಂತಂದರೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ನಾವು ಮಾಡಬೇಕಾಗುತ್ತೆ ಕೊಂಡು ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘ.
ಸರ್ ಸರ್, ಇದು ನೀರಿನ ಸಮಸ್ಯೆ ಚಾಲೂ ಆಗಿ ಎಷ್ಟು ದಿನ ಆಯ್ತು ಅದು?
ಇದು ಮೊದಲು ಭಾಳ ವರ್ಷದಿಂದ ನೀರಿನ ಸಮಸ್ಯೆನೇ ಅದೇ ಅದ.
10 ವರ್ಷ.
ಈ ಬಾರಿ ಹತ್ರ ಬೇಸಿಗೆ ಈಗಿನ ಕಾಲಿಟ್ಟದ, ಈಗ ವಿಪರೀತ ಬಿಸಿಲದ.
2 ವರ್ಷ ಆಯ್ತು, ಮಳೆನೇ ಇಲ್ರಿ ನಮಗೆ ನೀರು.
ಇಂಥದ್ರಲ್ಲಿ ನೀರಿಂದ ತಾಪತ್ರೆ ಭಾಳ. 4-4 ಕಿಲೋಮೀಟರ್ ತನಕ ಜಾನುವಾರು ಹೊಡ್ಕೊಂಡು ಹೋಗೋದಪ್ಪ ಅಂದ್ರೆ ಎಷ್ಟು ಕಷ್ಟ ಆಕೈತಿ. ಇದನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಅರ್ಥ ಮಾಡ್ಕೋಬೇಕು, ಜಿಲ್ಲಾ ಆಡಳಿತನೂ ಅರ್ಥ ಮಾಡ್ಕೋಬೇಕು. ಮತ್ತು ಕೃಷ್ಣಾ ಭಾಗ್ಯ ಜಲ ನಿಗಮದ ಏನು ಮುಖ್ಯ ಅಭಿಯಂತರರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು, ಸಹಾಯಕ ಇಂಜಿನಿಯರ್ಗಳು ಅರ್ಥ ಮಾಡ್ಕೋಬೇಕು. ಕೂಡಲೇ ಕಾಮಗಾರಿ ಪ್ರಾರಂಭ ಮಾಡಬೇಕು. ಈಗ ಹೇಳ್ತಾರೆ, ಭಾಳ ದಿವಸ ಹೇಳ್ಕೊತೆ ಬಂದ್ರೆ ಇಲ್ಲ ಟೆಂಡರ್ ಕರೆದೆವು ಕರಿತೇವು, ಈಗ ಅಪ್ರೂವಲ್ ಆಗ್ಯದ ಅಂತ ಹೇಳ್ತಾರೆ. ಕೇವಲ ಹೇಳಿಕೆಗೆ ಸೀಮಿತ ಆಗ್ಯದ ಹೊರತಾಗಿ ಇಲ್ಲಿವರೆಗೂ ಕೂಡ ಯಾವುದೇ ಕಾಮಗಾರಿ ಪ್ರಾರಂಭ ಮಾಡೋದು ಸುಳಿವು ಸಿಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಕೇವಲ ಒಂದು ವಾರ ಗಡುವು ಕೊಡ್ತೇವೆ. ಒಂದು ವಾರೊಳಗಾಗಿ ಕಾಮಗಾರಿ ಪ್ರಾರಂಭ ಮಾಡಿ ವಿತರಣಾ ಕಾಲುವೆ ನಿರ್ಮಿಸಿ 8 ಹಳ್ಳಿಗಳಿಗೆ ನೀರು ಕೊಡದೇ ಇದ್ದರೆ ಉಪವಾಸ ಸತ್ಯಾಗ್ರಹ ನಾವು ಅನಿವಾರ್ಯವಾಗಿ ಹಮ್ಮಿಕೋಬೇಕಾಗಿ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಸರ್, ಹೆಸರು ಹೇಳ್ರಿ.
ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ಕಾರ್ಯದರ್ಶಿ.
ಓಕೆ,
8-10 ಹಳ್ಳಿಗಳು ಕನಕಾಲ ಮತ್ತು ಕಾನ್ಯಾಳ, ಜಯವಡಗಿ ಹಾಗೂ ಮತ್ತು ಅಗಸಬಾಳ, ನರಸುನಿಗಿ ಮತ್ತು ಸಂಕನಾಳ ಈ ಹಲವಾರು ಹಳ್ಳಿಗಳಿಗೆ ಹಲವಾರು ವರ್ಷಗಳಿಂದ ನೀರಿನ ಸಮಸ್ಯೆ ಉದ್ಭವ ಆಗುತ್ತಾ ಬರ್ತಾ ಇದೆ.
ಮಾಡಿ.
ಇದನ್ನ ನಮ್ಮ ರಾಜ್ಯದ ಭ್ರಷ್ಟ ರಾಜಕಾರಣಿಗಳು ಕೂಡ ಯಾರೂ ಅಲ್ಲಿ ತಲೆ ಕೆಡಿಸ್ಕೋತಾ ಇಲ್ಲ. ಅದೇ ರೀತಿಯಾಗಿ ಈ ದುಷ್ಟ ಭ್ರಷ್ಟ ಅಧಿಕಾರಿಗಳು ಕೂಡ ಅವರ ಕೈಗೊಂಬೆಗಳಾಗಿ ಕೆಲಸ ಮಾಡುತ್ತಾ ಇವತ್ತು ರೈತರನ್ನ ತುಳಿತಾ ಇದ್ದಾರೆ. ರೈತರು ಇವತ್ತು ನೀರಿಲ್ಲದ ಸಲುವಾಗಿ ಊರು ಹಳ್ಳಿಗಳನ್ನು ಬಿಟ್ಟು ದೇಶಕ್ಕೆ ತಮ್ಮ ದನಕರಗಳನ್ನು ಮಾರಿ ದೇಶಕ್ಕೆ ಹೋಗ್ತಾ ಇದ್ದಾರೆ ದುಡಿಲಕ್ಕೆ. ಇವತ್ತಿನ ದಿನ ಇಂಥ ಪರಿಸ್ಥಿತಿ ಆಗ್ತಾ ಇದೆ ಈ ದುಷ್ಟ ಭ್ರಷ್ಟ ರಾಜಕಾರಣಿಗಳಿಗೋಸ್ಕರ. ದಯವಿಟ್ಟು ಇದನ್ನ ನಮ್ಮ ಜಿಲ್ಲಾಧಿಕಾರಿಗಳು ಬೇಗನೆ ಈ ಕಾಮಗಾರಿಗಳು, ಈ ಕಾಲುವೆಯ ಸಂಕನಾಳ ಶಾಖೆಯಲ್ಲಿ ಬರುವಂಥ ಕಾಲುವೆ ಕಾಮಗಾರಿಗಳನ್ನು ನಮ್ಮ ಜಿಲ್ಲಾಧಿಕಾರಿಗಳು ಬೇಗನೆ ಕಾಮಗಾರಿಗಳನ್ನ ಚಾಲು ಮಾಡಿಲ್ಲ ಅಂದರೆ ನಾವು ಮುಂದಿನ ದಿನಮಾನಗಳಲ್ಲಿ ನಮ್ಮ ಗುರುಗಳು ಹೇಳಿದಂಥ ಅರವಿಂದ್ ಕುಲಕರ್ಣಿ ಅವರು ಹೇಳಿದಂತೆ ನಾವು ಮುಂದೆ ಆಲಿಮಟ್ಟಿಯಲ್ಲಿ ಆಗಲಿ ಇಲ್ವ ಜಿಲ್ಲಾ ಆಫೀಸ್ ಮುಂದಾಗಲಿ ನಮ್ಮ ಎತ್ತುಗಳು ದನಕರಗಳನ್ನ ತಗೊಂಡು ಬಂದು ಮತ್ತು ನಮ್ಮ ಎಲ್ಲ ನಮ್ಮ ಮಕ್ಕಳು, ನಮ್ಮ ಮರಿ ಎಲ್ಲ ಹೆಂಡ್ರ ಮಕ್ಕಳನ್ನ ಎಲ್ಲರೂ ಕರ್ಕೊಂಡು ಬಂದು ಇವ್ರ ಆಫೀಸ್ ಮುಂದ್ಗಡೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಅಂತೇಳಿ ಇವತ್ತು ಈ ಎಲ್ಲ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ತಾ ಇದ್ದೇನೆ.
ಹೆಸರು ಹೇಳ್ರಿ.
ನನ್ನ ಹೆಸರು ಉಮೇಶ್ ವಾಲಿಕಾರ್, ತಾಲೂಕು ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷರು. ರೈತ
10 ಹಳ್ಳಿ ಒಳಗೆ ಕುಡಿಯಾಕ ನೀರಿಲ್ಲ. ನಾನು ಸ್ವತಃ ಹೋಗಿದ್ದೇನೆ ಅಲ್ಲಿ. ಒಟ್ಟು ಸುತ್ತಮುತ್ತ ಎಲ್ಲಿ ಎಲ್ಲೂ ಇಲ್ಲ.
MBS ಇಲ್ಲವಾ? MBS ಇಲ್ಲವಾ? ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಇಲ್ಲವಾ?
ಅಲ್ಲಿ ಕೆನಲ್ ಅಂದ್ರೆ ಈಗ ಮುಳುವಾಡೆ ಹ್ಞೂ ಹೊನಕಸ್ರು ನೋಡ್ಕೊಂಡು ಹೋಗ್ಯಾರ್ರಿ. ಅಲ್ಲಿ ಅಪ್ರೂವಲ್ ಆಗ್ಯದ ಹೇಳಕತ್ತಾರೆ. ಇನ್ನೊಂದು 2 ತಿಂಗಳು ಅಲ್ರಿ ಹೊನಕಸ್ರು ಆಲ್ಮಟ್ಟಿ ಎರಡು
ಯಾರು ಹೊಣಗಸ್ತಿರಿ? ಅದೇ
ಒಂದು
ಸರಿ, ನಾನು ಅವ್ರ ಹತ್ರ
ಅದು ಈಗ ಭಯಂಕರ ಸಮಸ್ಯೆ, ಕುಡಿಯಾಕ ನೀರು ಭಾಳ 4-4 ಕಿಲೋಮೀಟರ್ ತನಕ ಜಾನುವಾರು ಹೊಡ್ಕೊಂಡು ಹೋಗ್ಬೇಕು.
ದನಕರುಗಳು ಜಿಲ್ಲಾ ಪಂಚಾಯತ್ ಅವ್ರ ಹತ್ರ ಮತ್ತೆ ಕುಡಿಯುವ ನೀರು ನೀವೇನು ಹೇಳ್ತೀರೋ
ಅಲ್ಲಿ ಇನ್ನೂ ಭಾಳ ಜನ ಬರ್ಬೇಕು.
ನಾನು ಮಾತಾಡ್ತೀನಿ ಅವ್ರ ಹತ್ರ.
ಅದ್ರ ಜೊತೆಗೆ ಈಗ ಮಿಡ್ ವರ್ಷ ಅಂತ ಮತ್ತೆ ಈಗ ಅವ್ರನ್ನ ಅಮಾನತ್ ಮಾಡತ್ತೀವಿ ನಾವು ಹೋರಾಟ ಮಾಡಿದ್ರು ಏನೂ ಇಲ್ಲೇ ಇಲ್ಲ. ಆರಾಮ್ ನೌಕರಿ ಮಾಡ್ತಾರೆ ಅವ್ರು. ಕೋರ್ಟಿಗೆ ಹೋಗಿ ಆರ್ಡರ್ ತೊಗೊಂಬಂದು ಇಲ್ಲಿ ನೌಕರಿ ಬಂದು ಹಜಾರ್ ಆದ್ರ ಸುಮ್ಮ ಆರಾಮ್ ಇದ್ದು ಮಾಡ್ಬೇಕು. ಟೇಬಲ್ ಕೂತು ಕುರ್ಚಿ ಮೇಲೆ ಕೂತು ಬಿಟ್ಟು ಬೆಂಗಳೂರದಾಗ ಕಾಲಹರಣ ಮಾಡಿ ಇವತ್ತು ಬಿಜಾಪುರ ಜಿಲ್ಲೆ ರೈತರಿಗೆ ಕೊಲೆ ಮಾಡೋದು. ಈಗ ಆಲ್ರೆಡಿ 79.84 ಕೋಟಿ ರೂಪಾಯಿ ಗುಲ್ಬರ್ಗ ಜಿಲ್ಲೆ ಬಂದದ ರೀ ಮಧ್ಯಂತರ ಪರಿಹಾರ.
ಅವರದು ರೋಗ ಇದೆ ರೀ, ಅದಕ್ಕೆ ನಮ್ಮದೆಲ್ಲಿ ರೋಗ ಇಲ್ಲ.
ಮತ್ತು ನಮ್ದು ರೋಗ ಅದಲ್ರಿ. ಮತ್ತು ಇದು ಬೀಜ ಹಾಳಾಗಿದೆ. ಮತ್ತು ಇದು
ರೋಗ ಕಂಡೀಷನ್ ಅಲ್ಲಿ ಅವರು ಕೊಟ್ಟಿದ್ದಾರೆ.
ಈ ಮಧ್ಯಂತರ ಪರಿಹಾರ ಬರ್ಬೇಕ್ರಿ ಇದಕ್ಕೆ.
ಈವನ್ ಅವರಿಗಿಂತ ನಮ್ಗೆ ಜಾಸ್ತಿ ಬರ್ತದೆ, ಈಗ 100 ಕೋಟಿ ಮೇಲೆ ಬರ್ತದೆ.
ಈಗ CM ಹತ್ರ ಫೈಲ್ ಐತೈತೆ, ಅಲ್ಲಿ ಸೈನ್ ಆಗ್ಬೇಕು. ಈಗ ಅದನ್ನ ಆಯುಕ್ತರು ಹೇಳ್ಯಾರ, ಕೃಷಿ ಇಲಾಖೆ ಆಯುಕ್ತರು ಮಹೇಶ್ ಪಾಟೀಲ್.
ಸರಿ ಸರಿ, ಇದು YS Patil sir ಮತ್ತು ಸರ್ ಕಾರ್ಯದರ್ಶಿ ಮಾತಾಡ್ತೀನಿ. ಏನಾಗಿದೆ ಅಂತ.
ಈಗ ವಯಸ್ ಪಾಟೀಲ್ ಮೊನ್ನೆ ಹೋಗಿದ್ದೆ ಅಂತ ಎಲ್ಲ CM ಹತ್ರ ಫೈಲ್ ಅದ ಸ್ವಲ್ಪ ಡಿಸ್ಟ್ರಿಕ್ಟ್.
2-2 ಎಕರೆ ಅದಾವ, 2 ಲಕ್ಷ 3 ಲಕ್ಷ ರೊಕ್ಕ ಕೊಟ್ಟಾರ. ನಾವ್ ಎಲ್ಲಿ ಹೋಗೋಣ ಅಂತ ಕೇಳ್ರಿ ಎಲ್ಲರೂ.
Audio Jungle.